Hello, hi, it's Saturday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನಾನು ನೈಟೇ ಒಂದು ಪಾತ್ರೆಗೆ ನೀರನ್ನು ಹಾಕಿ ಚಕ್ಕೆ ಮತ್ತು ಶುಂಠಿಯನ್ನು ಹಾಕಿ ನೆನೆಸಿಟ್ಟಿದ್ದೆ. ಈಗ ಆ ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೀನಿ. ಒಂದು 10 ನಿಮಿಷ ನಾನು ಚೆನ್ನಾಗಿ ಬಾಯ್ಲ್ ಮಾಡಿ ನಂತರ ಆರಿಸಿ ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಹಾಗೆ ಇವತ್ತು ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ತೊಗರಿಬೇಳೆ, ಕಡಲೆಬೇಳೆ, ಹೆಸರು ಕಾಳು ಮತ್ತು ಕಡಲೆಕಾಳು ಇಷ್ಟನ್ನು ಹಾಕಿ ಸಾಂಬಾರನ್ನು ಮಾಡ್ತಿದ್ದೀನಿ.
ಎಲ್ಲ ಥರದ್ದು ಬೇಳೆ ಮತ್ತು ಕಾಳನ್ನು ಹಾಕಿ ಸಾಂಬಾರು ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಸೊ ಅಂದಾಗೆ ನನ್ನ ಡಿಟಾಕ್ಸ್ ಡ್ರಿಂಕು ಸಹ ಚೆನ್ನಾಗಿ ಬಾಯ್ಲ್ಡ್ ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗಲಿ, ನಂತರ ನಾನು ನಿಂಬೆ ಹುಳಿಯನ್ನು ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತೀನಿ. ಸೊ ಡಿಟಾಕ್ಸ್ ಡ್ರಿಂಕು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಆಲೂಗಡ್ಡೆಯನ್ನು ಹೆಚ್ಕೊಂಡು ಹಾಕ್ತಿದ್ದೀನಿ ಕುಕ್ಕರ್ಗೆ. ಸೊ ಒಣಮೆಣ್ಸಿನ್ಕಾಯಿ ಬದಲು ನೀವು ಹಸಿಮೆಣ್ಸಿನ್ಕಾಯಿನ ಸಹ ನೀವು ಸೇರಿಸ್ಕೊಬಹುದು. ಕುಕ್ಕರ್ಗೆ ಬೇಳೆಕಾಳು ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ ಇಷ್ಟನ್ನು ಹಾಕಿ ನೀರು ಮತ್ತು ಉಪ್ಪನ್ನು ಸೇರಿಸಿ ನಾನು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ನಂತರ ನಾನು ಒಗ್ಗರಣೆ ಕೊಡುವಾಗ ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ತೀನಿ. ಇಲ್ಲಿ ನಾನು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಇವತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಹೇಳಿ ಬೀಟ್ರೂಟ್ನೆಲ್ಲ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಗ್ರೇಟ್ ಮಾಡ್ಕೊಂಡಿರುವಂತಹ ಬೀಟ್ರೂಟನ್ನು ಹಾಕ್ಕೊಳ್ತಿದ್ದೀನಿ. ಸೊ ಎರಡು ರೀತಿ ಮಾಡಬಹುದು ಬೀಟ್ರೂಟ್ ಪಲ್ಯವನ್ನು. ಒಂದು ಕಟ್ ಮಾಡಿ ಬೇಯಿಸಿ ಒಗ್ಗರಣೆ ಮಾಡೋದು, ಇಲ್ಲಾಂದರೆ ಗ್ರೇಟ್ ಮಾಡಿ ಒಗ್ಗರಣೆ ಮಾಡೋದು.
ಈ ಟಾಪಿಕ್ನ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಲಕ್ಕಿ ನೈಸಾಗಿ ಮನೆ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಿದ್ದಾನೆ. ಬನ್ನಿ ಅವನನ್ನು ಮಾತಾಡ್ಸ್ಕೊಂಬರೋಣ. ಏ, ಎಲ್ಲಿಗೆ ಹತ್ತಿರೋದ? ಓಯ್, ಹೋಗ್ತಾ ಇದ್ದೀನಿ ಬಾ ಅಂತ. ಏ ಕಲ್ಲ.
ಬಿದ್ದೋಗುತ್ತೆ.
The ಅದ ಬೇಡಮ್ಮ, ಬೇಡಮ್ಮ.
ಓ ಓಯ್, ಏನ?
ಅಮ್ಮ ಅಮ್ಮ, ಬಿದ್ದೋಗಮ್ಮ.
ಆ.
ಹೇಳಿ ಕೆಳಗಡೆ ಎದ್ ಬಾ, ನಾನು ಅಡುಗೆ ಮಾಡ್ಬೇಕು, ಎದ್ ಬಾ. ಕತ್ತನೂ ಇಲ್ಲ ಚಬ್ಬನೂ ಇಲ್ಲ, ಬಾ ಬಾ. ಇನ್ನ ಕೈ ಇಟ್ಕೊ, ಇಟ್ಕೊ ಅಮ್ಮ ಕೈ. ಏ ಬೇಡಮ್ಮ, ಬೇಡ. ಹ್ಞೂ ಕೆಬ್ಬನೇ ಬಾ. ಕಾಲ್ ಮೇಲೆ ಬೆಕ್ಕು ಬರ್ಕೊಂಡಿದ್ಯಾ? ಬೆಕ್ಕು ಚಿನ್ನಿ ಏನಿದು? ಮಿಯಾವ್, ಇಲ್ಲಿ ನೋಡಿ ಮಿಯಾವ್. ಏನು ಮಗ್ನ ಇದು? ಮಿಯಾವ್. ಬಾ ಬಾ ಇಳಿ, ಬಾ ಅಮ್ಮ ಇಳಿ ಇಳಿ. ಏ ಬೀಳಿಸ್ತೀಯ, ಬೇಡ ಬಾ ಬಾ, ಇಳ್ದು ಇಳ್ದು ಬೇಗ ಬಾ ಬಾ ಚಿನ್ನಿ. ಅಲ್ಲ ಇರು. ಬಾ. ಏ ಏ ನೀನೆಲ್ಲ ಪೂಸಿ ಹೊಡಿಬೇಡ ಬಾ ನೀನು. ಕೆಬ್ಬನೂ ಇಲ್ಲ ಗಿಬ್ಬನೂ ಇಲ್ಲ, ಬಾ ಹೇಳಿ. ಏ ಇಳೆ. ಇಲ್ಲ, ನನ್ನಮ್ಮ ಬಾ, ನನ್ನಮ್ಮ ನನ್ನಮ್ಮ ಬಾ ಚಿನ್ನಿ. ಖುಷಿ ಇವಾಗ ಯಾರಾದರೂ ಹೊಡೆದ್ರ ನಿನ್ನ? ಓಹೋ, ಆ್ಯಕ್ಟಿಂಗ್ ಮಾಡಬೇಡ ಬಾ ನೀನು. ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಯಾರಾದರೂ ಅಳ್ತಾರ ಚಿನ್ನಿ? ನಿಜವಾಗ್ಲೂ ಅಳ್ತಿದ್ಯಾ ಮಗ್ನೆ? ಅಯ್ಯೋ ಕಣ್ಣಲ್ಲಿ ಬಂತ. ಆಮೇಲೆ ಹೋಗೋಣಮ್ಮ, ಆಮೇಲೆ ಹೋಗೋಣಮ್ಮ, ಆಮೇಲೆ ಹೋಗೋಣ. ಅಯ್ಯೋ ಬಿದ್ದೋಗಮ್ಮ, ಅಯ್ಯೋ ಬಿದ್ದೋಗಮ್ಮ, ಅಯ್ಯೋ ಬಿದ್ದೋಗಮ್ಮ, ಅಯ್ಯೋ ಬಿದ್ದೋಗಮ್ಮ. ಇಲ್ಲ ನನ್ನಪ್ಪ. ಸ್ಟಾಪ್ ಆಯ್ತಾ ಅಳು?
ನಮ್ಮ ಲಕ್ಕಿ ಆ್ಯಕ್ಟಿಂಗ್ನ ನೋಡ್ಕೊಂಬರೋಷ್ಟರಲ್ಲಿ ಬೀಟ್ರೂಟು 50% ಫ್ರೈ ಆಗಿತ್ತು. ಈಗ ನಾನು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಬೇಯಬೇಕಲ್ವ ಬೀಟ್ರೂಟು, ಸೊ ಹಾಗಾಗಿ ಅದಕ್ಕೆ ಒಂದು ಚಿಟಿಕೆ ಆದಷ್ಟು ನಾನು ಸಕ್ಕರೆಯನ್ನು ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಮಸ್ಟ್ ಆ್ಯಂಡ್ should ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂದು ಚಿಟಿಕೆ ಆದಷ್ಟು ಹಾಕಿ, ಜಾಸ್ತಿ ಏನೂ ಹಾಕಬೇಡಿ. ಮತ್ತು ಸಾಲ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇನ್ನೊಂದು 5 ನಿಮಿಷ ನಾನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಪೂರಿಯನ್ನು ಲಟ್ಟಿಸ್ಕೊಳ್ತಾ ಸುಟ್ಕೊಳ್ತಿದ್ದೀನಿ. ಸೊ ಆಲ್ಮೋಸ್ಟು ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಸಾಂಬಾರು ಎಷ್ಟು ಚೆಂದ ಇದೆ. ಒಗ್ಗರಣೆ ಮಾಡುವಾಗ ಅರಿಶಿಣದ ಪುಡಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಕಲರು. ಬೀಟ್ರೂಟ್ ಪಲ್ಯನೂ ಸಹ ತುಂಬ ಚೆನ್ನಾಗಿ ಬಂದಿದೆ. ಸೊ ಸಾಂಬಾರು, ಬೀಟ್ರೂಟ್ ಪಲ್ಯ, ಪೂರಿ ಮತ್ತು ರೈಸು, ಇದಿಷ್ಟು ನಮ್ಮ ಯಜಮಾನ್ರ ಮಧ್ಯಾಹ್ನದ ಲಂಚ್ ಬಾಕ್ಸ್. ನಂತರ ನಾನಿಲ್ಲಿ ಮಾಡ್ತಿದ್ದೀನಿ ಲಕ್ಕಿಗೋಸ್ಕರ Beetroot burfi. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ನೀವು ಕೂಡ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಗ್ರೇಟ್ ಮಾಡ್ಕೊಂಡಿರುವಂತಹ ಬೀಟ್ರೂಟ್ನ ಒಂದು ಬಾಣಲೆಗೆ ಹಾಕಿ ಅದಕ್ಕೆ 2 ಸ್ಪೂನ್ ತುಪ್ಪವನ್ನು ಹಾಕಿದ್ದೀನಿ. ನಾನು ನಾಟಿ ತುಪ್ಪವನ್ನು ಹಾಕಿದ್ದೀನಿ, ಸೊ ಹಾಗಾಗಿ ವೈಟ್ ಕಲರಲ್ಲಿದೆ. ಹುರಿನ ಸಿಮ್ನಲ್ಲಿ ಇಟ್ಕೊಂಡು ನಾವು 10ರಿಂದ 15 ನಿಮಿಷ ಸಣ್ಣ ಉರಿಯಲ್ಲಿ ನಾವು ಹುರ್ಕೊಬೇಕು, ಚೆನ್ನಾಗಿ ಹುರಿಬೇಕು. ಬೀಟ್ರೂಟ್ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೋಡಿ, ಮಧ್ಯದಲ್ಲಿ ಡ್ರೈ ಆಗ್ತಾ ಹೋಗುತ್ತೆ. ಆಗ ಒಂದು ಅರ್ಧ ಅರ್ಧ ಸ್ಪೂನು ಮತ್ತೆ ನಾನು ತುಪ್ಪವನ್ನು ಹಾಕ್ಕೊಂಡು ಮತ್ತೆ ಮತ್ತೆ ಹುರಿತಿದ್ದೀನಿ. ಈ Beetroot burfi like carrot halwa ಥರನೇ ಇರುತ್ತೆ, ತಿನ್ಲಿಕ್ಕೆ ಮಾತ್ರ ಮಸ್ತಾಗಿರುತ್ತೆ, ನಿಜವಾಗ್ಲೂ ಆಸಮಾಗಿರುತ್ತೆ. ಬಟ್ ಹುರಿಯುವಾಗ ಮಾತ್ರ ಚೆನ್ನಾಗಿ ನೋಡ್ಕೊಂಡು ಹುರಿಬೇಕು, ಯಾಕಂದರೆ ಹಸಿ ಸ್ಮೆಲ್ಲು ಸಂಪೂರ್ಣ ಹೋಗಬೇಕು ಬೀಟ್ರೂಟಿಂದ, ಹಾಗೆ ಹುರಿಬೇಕು. ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನಮಗೆ. ಸೊ ನಂತರ ನೋಡಿ, ನಾನಿಲ್ಲಿ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆಲ್ಮೋಸ್ಟು ನಾನು 15 ನಿಮಿಷದವರೆಗೂ ಹುರಿದಿದ್ದೀನಿ ಬೀಟ್ರೂಟ್ನ. ನಂತರ ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ತಾ, ಸಕ್ಕರೆಯನ್ನು ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ, ಅದನ್ನು ಸಹ ಚೆನ್ನಾಗಿ ಹುರ್ಕೊಳ್ತಾ ನಾನು ಒಂದು 2 ಟೇಬಲ್ ಸ್ಪೂನ್ ಆದಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ ಬೀಟ್ರೂಟ್ನ. ಸೊ ಹಾಗಾಗಿ 2 ಟೇಬಲ್ ಸ್ಪೂನ್ ಹಾಲನ್ನು ಹಾಕಿ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಸಾಫ್ಟ್ ಆಗಲಿ. ಸೊ ಅದು ಬಾಯ್ಲ್ಡ್ ಆಗೋಷ್ಟರಲ್ಲಿ ನಾನು ಒಂದು ಪ್ಲೇಟ್ಗೆ ಮತ್ತೆ ತುಪ್ಪವನ್ನು ಆ್ಯಡ್ ಮಾಡ್ತಿದ್ದೀನಿ. ಪ್ಲೇಟ್ ಪೂರ ತುಪ್ಪವನ್ನು ಸವರ್ಕೊಳ್ಳೋಣ. ಸೊ ಆಲ್ಮೋಸ್ಟು ಈ ಬರ್ಫಿ ತುಂಬ ತುಪ್ಪನೇ ಇದೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು ತುಪ್ಪ. ಹಾಲಲ್ಲಿ ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ಬೀಟ್ರೂಟು. ಸೊ ನೋಡಿ, ಹದ ನೋಡಿ ಎಷ್ಟು ಚೆಂದ ಬಂದಿದೆ. ಈಗ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಪ್ಲೇಟ್ಗೆ ಹಾಕ್ಕೊಂಡು ಬರ್ಫಿ ಶೇಪ್ ಬರಬೇಕಲ್ವ, ಸೊ ಹಾಗಾಗಿ ಚೆನ್ನಾಗಿ ನಾನು ಬಾಕ್ಸ್ ಟೈಪಲ್ಲಿ ನಾನು ಇಲ್ಲಿ ಕೂರಿಸ್ಕೊಳ್ತಿದ್ದೀನಿ. ಬರ್ಫಿ ಪ್ಲೇನ್ ಆಗಿದ್ದರೆ ಚೆನ್ನಾಗಿ ಕಾಣಲ್ಲ ಅಲ್ವಾ, ಸೊ ಅದಕ್ಕೆ ಒಂದು ಟಚಪ್ ಕೊಡೋಣ, ಒಂದು Makeover ಮಾಡೋಣ ಅಂತ ಹೇಳಿ ನಾನು ಡ್ರೈ ಕೊಕೊನೆಟ್ ಒಣ ಕೊಬ್ಬರಿಯನ್ನು ತೊಗೊಂಡು ಅದನ್ನು ಗ್ರೇಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಕಲರ್ಫುಲ್ಲಾಗಿದೆ ನಿಜವಾಗ್ಲೂ. ಮೆರೂನ್ ಕಲರು, ಅದು ಬೀಟ್ರೂಟಿಂದು ಬರ್ಫಿ. ಅದರ ಮೇಲೆ ವೈಟ್ ಕಲರಿಂದು ಕೊಕೊನಟ್, ಡ್ರೈ ಕೊಕೊನಟ್ ತುಂಬಾ ಚೆನ್ನಾಗಿದೆ. ನೋಡ್ಲಿಕ್ಕೆ ಮಾತ್ರ ಟೆಂಪ್ಟಿಂಗ್ ಆಗಿದೆ, ಈಗಲೇ ತಿನ್ನೋಣ ಅನ್ನೋಷ್ಟು ಚೆನ್ನಾಗಿದೆ. ಆದರೂ ಟೇಸ್ಟ್ ಅಂತೂ ನೋಡಿದ್ರೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಷ್ಟು ಹೊಗಳ್ತಿದ್ದೀನಿ ಅಂದರೆ ನೀವು ಸಹ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಲೇಬೇಕು. ಈಗ ಅದನ್ನು ತೊಗೊಂಡೋಗ್ತಿದ್ದೀನಿ ಫ್ರೀಝರ್ಗೆ. ಹೌದು, ಫ್ರೀಝರಲ್ಲಿ ನಾವು 1 ಅವರು ಇಡೋಣ, ನಂತರ ನಮಗೆ ಪರ್ಫೆಕ್ಟಾಗಿ ಬರ್ಫಿ ರೆಡಿಯಾಗಿರುತ್ತೆ.
1 ಅವರ್ ಆಫ್ಟರ್ ನಾನು ಹೊರಗಡೆ ತೆಗ್ದಿದ್ದೀನಿ ಬರ್ಫಿಯನ್ನು. ಸೊ ಈಗ ಈಗರ್ಲಿ ವೆಯ್ಟಿಂಗ್ ಮಾಡ್ತಿದ್ದೀನಿ ನಾನು ಕೂಡ ಮತ್ತು ಲಕ್ಕಿ ಕೂಡ, ಯಾವಾಗ ಯಾವಾಗ ಬರ್ಫಿಯನ್ನು ತಿಂತೀವೋ ಅಂತ. ಲಕ್ಕಿ ಪ್ಲೇಟ್ನ ನೋಡಿದ ತಕ್ಷಣ ಒಂದು 3 ಸಲ ಕೈ ಹಾಕ್ದ, ತುಂಬಾ ತಣ್ಣಗಿತ್ತು. ಸೊ ಹಾಗಾಗಿ ವಾಪಸ್ಸು ತೆಗ್ದ ಕೈನ. ಫಸ್ಟು ನಾನು ಬರ್ಫಿ ಶೇಪ್ಗೆ ಕಟ್ ಮಾಡ್ಕೊಳ್ತಿದ್ದೀನಿ. ನಂತರ ಒಂದು 10 ನಿಮಿಷ ಹೊರಗಡೆ ಇಟ್ಟು ನಂತರ ನಾನು ಲಕ್ಕಿಗೆ ಕೊಡ್ತೀನಿ. ಡೈರೆಕ್ಟಾಗಿ ಫ್ರಿಜ್ಜಿಂದ ಏನೇ ತೆಗೀಲಿ ನಾನು ಮಕ್ಕಳಿಗೆ ಕೊಡೋದಿಲ್ಲ, ಒಂದು 10 ನಿಮಿಷ ಹೊರಗಡೆ ಇಟ್ಟು ನಂತರ ಕೊಡ್ತೀನಿ. ಸೊ ನೋಡ್ತಿದ್ದೀರಾ Beetroot burfiಯನ್ನು ಹೇಗೆ ಅನ್ನಿಸ್ತಿದೆ, ತುಂಬಾ ಚೆನ್ನಾಗಿದೆ. ತಿಂದು ಸಹ ನೋಡಿದೆ, ಸಖತ್ತಾಗಿದೆ, ಸಖತ್ತಾಗಿ ಬಂದಿದೆ. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದು.
I hope ಎಲ್ಲರಿಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತಿದ್ದೀನಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much.